ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಮಾತ್ರೇ ನಮಃ, ಪಿತ್ರೇ ನಮಃ, ಮಾತೃಭ್ಯೋ ನಮಃ, ಪಿತೃಭ್ಯೋ ನಮಃ, ಓಂ ಗುರುಭ್ಯೋ ನಮಃ, ಓಂ ಆಚಾರ್ಯೇಭ್ಯೋ ನಮೋ ನಮಃ, ಓಂ ಕುಲದೇವತಾ ಲಕ್ಷ್ಮೀ ಸಹಿತ ಭೂದೇವಿ ಸಹಿತ ನಾರಾಯಣಾಯ ನಮೋ ನಮಃ, ಉಮಾಮಹೇಶ್ವರಾಭ್ಯಾಂ ನಮೋ ನಮಃ. ಮಿತ್ರರೇ ನಮಸ್ಕಾರ. ಫಾಲ್ಗುಣ ಮಾಸಕ್ಕೆ ಸ್ವಾಗತ. ಉತ್ತರ ಫಾಲ್ಗುಣಿ ಅಂದರೆ ಉತ್ತರ ನಕ್ಷತ್ರ. ಹುಣ್ಣಿಮೆಯ ದಿವಸ ಆ ಉತ್ತರ ಫಾಲ್ಗುಣಿ ನಕ್ಷತ್ರ ಇದ್ದಿದ್ದರಿಂದಾಗಿ ಇದು ಫಾಲ್ಗುಣ ಮಾಸ ಎಂಬುದಾಗಿ ಪರಿಗಣನೆಗೊಳ್ಳುತ್ತೆ. ದಿನಾಂಕ ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು ಅಂದರೆ ಮಾರ್ಚ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಸೋಮವಾರದ ಉತ್ತರಾಭಾದ್ರ ನಕ್ಷತ್ರದಿಂದ ಶುರುವಾಗುವಂಥ ಪ್ರಾರಂಭವಾಗುವಂಥ ಫಾಲ್ಗುಣ ಮಾಸ ಏಪ್ರಿಲ್ ಎಂಟರವರೆಗೆ ಸೋಮವಾರ, ಅದು ಕೂಡ ಉತ್ತರಾಭಾದ್ರ ನಕ್ಷತ್ರದಂದು ಅಮಾವಾಸ್ಯೆ, ಅಲ್ಲಿಯವರೆಗೆ ಈ ಒಂದು ಫಾಲ್ಗುಣ ಮಾಸದ ಅವಧಿ. ಈ ಒಂದು ಮಾಸ ಅಂದರೆ ತಿಂಗಳು ಯಾವ ರೀತಿಯಾಗಿ ಇದೆ ಎಂಬುದಾಗಿ ನೋಡೋಣ ಬನ್ನಿ ಮಿತ್ರರೇ. ಮಿತ್ರರೇ ನಮಸ್ತೆ. ಮಕರ ರಾಶಿ, ಮಕರ ರಾಶಿ ಸಂಜಾತರೆಲ್ಲರಿಗೂ ಕೂಡ ಆತ್ಮೀಯ ಸ್ವಾಗತ. ಫಾಲ್ಗುಣ ಮಾಸಕ್ಕೆ ಆತ್ಮೀಯ ಸ್ವಾಗತ. ನೋಡಿ, ಫಾಲ್ಗುಣ ಮಾಸ ಮಾರ್ಚ್ ಹನ್ನೊಂದರಿಂದ ಸೋಮವಾರ ಉತ್ತರಾಭದ್ರ ನಕ್ಷತ್ರದಿಂದ ಪ್ರಾರಂಭವಾಗಿ ಏಪ್ರಿಲ್ ಎಂಟು ಸೋಮವಾರ ಉತ್ತರಾಭಾದ್ರ ನಕ್ಷತ್ರ ಇರುವವರೆಗೂ ಕೂಡ ಈ ಫಾಲ್ಗುಣ ಮಾಸ ಇದೆ. ಉತ್ತರ ಫಾಲ್ಗುಣಿ ಅಂದರೆ ಉತ್ತರ ನಕ್ಷತ್ರ ಇದ್ದ ದಿನ ಹುಣ್ಣಿಮೆ ಇರುವುದರಿಂದ ಇದು ಫಾಲ್ಗುಣ ಮಾಸ. ಹಾಗಾಗಿ ಈ ಫಾಲ್ಗುಣ ಮಾಸ ಹೇಗಿರ್ತದೆ, ನಿಮಗೆ ಯಾವ್ಯಾವ ರೀತಿಯಾದ ಫಲವನ್ನು ಕೊಡ್ತದೆ ಅಂತ ನೋಡೋಣ ಬನ್ನಿ ಮಿತ್ರರೇ. ಇಲ್ಲಿ ಆ ವಿಶೇಷವಾಗಿ ಮಕರ ರಾಶಿಯ ಅಧಿಪತಿಯಾದಂತಹ ಶನಿ ದ್ವಿತೀಯದಲ್ಲಿ ಕುಂಭರಾಶಿಯಲ್ಲಿ ಸ್ಥಿರನಾಗಿ ಸಾಡೆ ಸಾತಿನ ಕೊನೆಯ ಭಾಗವಾಗಿಯೂ ಕೂಡ ಇರ್ತಕ್ಕಂಥದ್ದು. ಅತ್ಯುತ್ತಮವಾದಂತಹ ಶನೇಶ್ವರನು ನಿಮ್ಮ ಜಾತಕದಲ್ಲಿದ್ದಾಗ ಅತ್ಯುತ್ತಮವಾದ ಫಲವನ್ನು ಈಗಾಗಲೇ ಅನುಭವಿಸ್ತಾ ಇರ್ತೀರಾ. ಅತ್ಯುತ್ತಮವಾದ ಫಲಕ್ಕಾಗಿ ಶನಿಯು ಅತ್ಯಂತ ಸ್ಥಿರವಾದಂಥ ರಾಶಿಯಲ್ಲಿ ಕುಳಿತುಕೊಂಡಿದ್ದಾನೆ. ಒಮ್ಮೆ ನಿಮಗೆ ಸಾಡೆ ಸಾತ್, ಈ ಒಂದು ಸಾಡೆ ಸಾತ್ ಕೆಟ್ಟ ಫಲವನ್ನು ಈವರೆಗೆ ಕೊಟ್ಟಿದ್ರೆ ಇನ್ನು ಮುಂದೆ ಅತ್ಯುತ್ತಮವಾದ ಫಲವನ್ನು ಕೊಡ್ತಾ ಇರುವಂತಹ ಅತ್ಯಂತ ಉತ್ತಮವಾದ ಮಾಸ ಇದು ಫಾಲ್ಗುಣ. ಕ್ರೋಧಿನಾಮ ಸಂವತ್ಸರಕ್ಕೆ ಮುಂಚಿನ ಯಾವ ಮಾಸ ಇದೆ ಇದು ಕ್ರೋಧಿನಾಮ ಸಂವತ್ಸರದಲ್ಲಿ ಉತ್ತಮ ಫಲವನ್ನು ಅನುಭವಿಸಬೇಕಾಗಿಯೇ ಈ ಫಾಲ್ಗುಣ ಮಾಸ ಬಂದಿದೆ ಮಿತ್ರರೇ. ಆದರೆ ಯಾವುದರಲ್ಲಿ ನೀವು ಎಚ್ಚೆತ್ತುಕೊಳ್ಳಬೇಕು, ಯಾವುದರ ಯಾವ ವಿಷಯದಲ್ಲಿ ನೀವು ಯಾವ ರೀತಿಯಾಗಿರಬೇಕು ಎಂಬುದನ್ನು ಮಾಹಿತಿಯನ್ನು ಕೊಡ್ತೇವೆ. ಸರಿಯಾಗಿ ಕೊನೆಯವರೆಗೆ ನೋಡಿ ಮಿತ್ರರೇ. ಯಾವುದೇ ರೀತಿಯಾದಂತಹ ಸಂದೇಹಗಳು ಬಂದಲ್ಲಿ ನಮ್ಮ ಪ್ರಶ್ನೆ ಮಾರ್ಗದ ಮೂಲಕವಾಗಿಯೂ ಜಾತಕದ ಪರಿಶೀಲನೆ ಮೂಲಕವಾಗಿಯೂ ಕೂಡ ನಾವು ನಿಮಗೆ ಸರಿಯಾದ ಮಾರ್ಗದರ್ಶನ ಮಾಡಲಿಕ್ಕೆ ಉದ್ಯುಕ್ತರಾಗಿದ್ದೇವೆ. ಮಕರ ರಾಶಿ ಸಂಜಾತರೆಲ್ಲರೂ ಕೂಡ ಗಮನಿಸಲೇಬೇಕಾದಂತಹ ಅಂಶ ಅಂತಂದ್ರೆ, ದಶಮಾಧಿಪತಿಯಾದಂತಹ ಶುಕ್ರನು ಮಿತ್ರಕ್ಷೇತ್ರದಲ್ಲಿ ಸ್ಥಿರ ಸ್ಥಿರ ಲಗ್ನಕ್ಕೆ ಹೋಗ್ತಾ ಇರುವಂಥದ್ದು ನಿಮ್ಮ ಉದ್ಯೋಗದಲ್ಲಿ ಅತ್ಯುತ್ತಮವಾದಂತಹ ಪ್ರಮೋಷನ್ ಸಿಗುವಂತಹ ಯೋಗಗಳು, ಜೊತೆಗೆ ಆ ಕುಟುಂಬ ಕ್ಷೇತ್ರದಲ್ಲಿ ಅತ್ಯುತ್ತಮವಾದಂತಹ ಸಾಧನೆ ಹಾಗೂ ಮಿತ್ರ ಕ್ಷೇತ್ರದಿಂದ ಸಹಕಾರ ಇತ್ಯಾದಿಗಳು ಖಂಡಿತವಾಗಿಯೂ ಕಂಡು ಬರ್ತದೆ. ಶನಿ ಮತ್ತು ಕುಜನ ಚತುರ್ಥಾಧಿಪತಿಯಾದ ಕುಜ ಮತ್ತು ಏಕಾದಶಾಧಿಪತಿಯ ಕುಜನು ಇರುವುದರಿಂದಾಗಿ ಶುಕ್ರ ಕುಜ ಇತಿ ಇತ್ಯಾದಿಗಳಿಂದ ಶನಿ ಕುಜ ಈ ಮೂರು ಗ್ರಹದ ಯುತಿಯಿಂದಾಗಿ ಅತ್ಯುತ್ತಮವಾದ ಫಲಗಳು ಕೆಲವರ ಜಾತಕದಲ್ಲಿ ಮಾತ್ರ ಎಲ್ಲಿ ಶನಿ ಗಂಡ ಹೆಂಡತಿಯ ಮಧ್ಯದಲ್ಲಿ ಜಗಳ ಉಂಟಾಗುವಂಥ ಲಕ್ಷಣಗಳು ಕೂಡ ಕಂಡು ಬರಬಹುದು. ಅಂತಹ ವಿಚ್ಛೇದನ ವಿಚಾರಗಳು ಇತ್ಯಾದಿಗಳು ಬಂದರೆ ಖಂಡಿತವಾಗಿಯೂ ಆ ನಿಮ್ಮ ಜಾತಕದಲ್ಲಿರುವ ದೋಷ ಈ ಒಂದು ಗೋಚಾರ ಫಲದ ಜೊತೆಗೆ ಬೆರೆತು ಉತ್ತಮವಾದಂತಹ ಫಲವನ್ನು ನಿವೃತ್ತಿ ಮಾಡುವಂತಹ ಕೆಲಸವನ್ನು ಮಾಡ್ತಾ ಇರ್ತದೆ. ಮಾರ್ಚ್ ಹದಿನೈದು ಶುಕ್ರವಾರ ಷಷ್ಠಿ ಕೃತಿಕಾ ನಕ್ಷತ್ರದಂದು ಕುಜ ದ್ವಿತೀಯ ಕ್ಷೇತ್ರಕ್ಕೆ ಹೋಗುವುದರಿಂದಾಗಿ ಭೂ ಯೋಗಾದಿಗಳು ಅತ್ಯಂತ ಮನೆ ಕಟ್ಟುವ ಯೋಗಾದಿಗಳು ಕಂಡು ಬರ್ತವೆ. ಅತ್ಯುತ್ತಮವಾದಂತಹ ಮನೆ ನಿರ್ಮಾಣದ ಯೋಗ, ಸ್ಥಿರವಾದಂತಹ ಮನೆ ನಿರ್ಮಾಣದ ಯೋಗ ಈ ಮಕರ ರಾಶಿಯವರಿಗೆ ಬಂದಿದೆ. ಹಾಗೆ ಅನೇಕ ವಿಧವಾಗಿ ಕೌಟುಂಬಿಕ ಸೌಖ್ಯ ಇತ್ಯಾದಿಗಳು ಕೂಡ ಕಂಡು ಬರ್ತದೆ. ಇದಕ್ಕೆ ವಿರುದ್ಧವಾದ ಫಲವಿದ್ದರೆ ನೀವು ನಮ್ಮನ್ನು ಸಂಪರ್ಕಿಸಬಹುದು. ಯಾಕೆಂದರೆ ನಿಮ್ಮ ಜಾತಕದಲ್ಲಿರುವಂತಹ ದೋಷ ಅಥವಾ ನಿಮ್ಮ ಕುಟುಂಬದ ದೋಷ ನಿಮಗೆ ಬಾಧಿಸುತ್ತಿರಬಹುದು. ಅದಕ್ಕೆ ಮುಖ್ಯವಾಗಿ ಈಶ್ವರ ಆರಾಧನೆ, ದುರ್ಗೆ ಆರಾಧನೆ ಇಲ್ಲಿ ಅತಿ ಮುಖ್ಯವಾಗಿ ಕಂಡು ಬರುವಂಥದ್ದು. ಇದನ್ನು ಹೊರತುಪಡಿಸಿ ಇನ್ನೇನಾದರೂ ಇದ್ದರೆ ಪ್ರಶ್ನೆ ಮಾರ್ಗವೇ ಅದಕ್ಕೆ ಉತ್ತರವಾಗಿರುತ್ತೆ. ಮಿತ್ರರೇ, ತೃತೀಯದಲ್ಲಿ ಇರುವಂತಹ ರವಿ ರಾಹು ಶುಕ್ರ ಯುತಿ ನೋಡಿ. ರವಿ ಹದಿನಾಲ್ಕು ಮಾರ್ಚ್ ಅಂದು ಆ ಒಂದು ಪಂಚಮಿ ಗುರುವಾರ ಭರಣಿ ನಕ್ಷತ್ರದಂದು ರವಿ ಮೀನರಾಶಿಯನ್ನು ಪ್ರವೇಶ ಮಾಡ್ತಾನೆ. ಹಾಗೆ ಶುಕ್ರ ಮಾರ್ಚ್ ಮೂವತ್ತೊಂದರಂದು ಭಾನುವಾರ ಷಷ್ಠಿ ದಿವಸ ಜ್ಯೇಷ್ಠ ನಕ್ಷತ್ರದ ದಿನ ಈ ಶುಕ್ರ ಉಚ್ಚ ರಾಶಿಯನ್ನು ಪ್ರವೇಶ ಮಾಡ್ತಾನೆ. ಹಾಗಾಗಿ ಸಹೋದರ ಸಹೋದರರಿಂದ ಅತಿಯಾದ ಹಣಕಾಸಿನ ಲಾಭ ನಿಮಗೆ ಆಗುವಂಥ ಲಕ್ಷಣಗಳಿದೆ. ಒಮ್ಮೆ ಅದು ಆಗ್ತಾ ಇಲ್ಲ ಅಂತಂದ್ರೆ ನಿಮ್ಮ ಜಾತಕದಲ್ಲಿ ಏನಾದರೂ ಶುಕ್ರ ರಾಹು ಯುತಿ ಇದ್ರೆ ಗಂಡ ಹೆಂಡತಿಯಲ್ಲಿ ಅನೇಕ ವಿಧವಾದಂತಹ ಗೊಂದಲಗಳು, ಸಹೋದರ ಕ್ಷೇತ್ರದಲ್ಲಿ ಗೊಂದಲಗಳು ಉಂಟಾಗುವಂಥ ಎಲ್ಲ ಲಕ್ಷಣ. ನಿತ್ಯ ತಾಯಿ ತಂದೆಯರನ್ನ ನಿರಂತರವಾಗಿ ನಮಸ್ಕರಿಸ್ತಾ ಇಂತಹ ದೋಷಗಳಿಂದ ದೂರ ಇರುವಂತಹ ಕೆಲಸ ಮಾಡಿ. ಹಾಗೆ ಗುರು ಗಣಪತಿ ಕುಲದೇವತಾ ಆರಾಧನೆಯನ್ನು ನಿರಂತರವಾಗಿ ಮಾಡ್ತಾ ಯಾವುದೇ ದೇವರಲ್ಲಿ ಹರಕೆಯನ್ನು ಹೊತ್ತುಕೊಳ್ಳದೆ ದೇವರನ್ನ ತಾಯಿಯಂತೆ ಭಾವಿಸಿ ನಿರಂತರವಾಗಿ ಧರ್ಮಶ್ರದ್ಧಾಳುವಾಗಿ ಆ ಭಗವಂತನಲ್ಲಿ ನಂಬಿಕೆ ಇಟ್ಟಂತಹ ಭಕ್ತರಿಗೆ ಸಂಪೂರ್ಣವಾದಂತಹ ಉತ್ತಮವಾದ ಫಲಗಳು ಲಭಿಸುತ್ತೆ. ಹಾಗೆಯೇ ಚತುರ್ಥದಲ್ಲಿರುವ ಗುರು ಸಾಮಾನ್ಯನಾಗಿದ್ದರಿಂದಾಗಿ ಆ ಮಾನಸಿಕ ಸುಖ ಇತ್ಯಾದಿಗಳಲ್ಲಿ ತೊಂದರೆ ಇಲ್ಲದಿದ್ದರೂ ಕೂಡ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ನಿಧಾನಗತಿ ಈ ಒಂದು ಮಕರ ರಾಶಿಯವರಿಗೆ ಕಂಡು ಬರುತ್ತೆ. ಆದರೂ ಕೂಡ ನೀವು ನಿರಂತರವಾಗಿ ಪ್ರಯತ್ನಶೀಲರಾಗಿದ್ದಲ್ಲಿ ನಿಮ್ಮ ಎಲ್ಲ ಯೋಜನೆಗಳು ಯಶಸ್ಸನ್ನು ಪಡೆಯುತ್ತೆ. ಹಾಗಾಗಿ ಮುಖ್ಯವಾಗಿ ತಾಯಿ ತಂದೆಯನ್ನು ನಿರಂತರ ಗೌರವಿಸ್ತಾ ನಿತ್ಯ ಕಾಲು ಮುಟ್ಟಿ ನಮಸ್ಕರಿಸುವಂತಹ ವ್ಯಕ್ತಿಗಳಿದ್ದಲ್ಲಿ ಅವರಿಗೆ ಅತಿ ಶೀಘ್ರವಾದ ಫಲಗಳು ಕಂಡು ಬರ್ತದೆ. ಹಾಗಾಗಿ ಈ ಚಂದ್ರ ಮತ್ತು ರವಿ ಮಾತೃಕಾರಕ ಮತ್ತು ಪಿತೃಕಾರಕನಾಗುವುದರಿಂದ ಮತ್ತು ಒಂಬತ್ತನೆಯ ಮನೆಯ ಅಧಿಪತಿ ಬುಧ ಗುರುವಿನ ಜೊತೆಗೆ ಇರುವುದರಿಂದ ಹೀಗೆ ಅನೇಕ ವಿಧದಾಗಿ ನೋಡಿದಾಗ ತಾಯಿ ತಂದೆಯನ್ನು ನಮಸ್ಕಾರ ಮಾಡ್ತಾ ಕುಲದೇವತಾ ಆರಾಧನೆಯನ್ನು ಮಾಡ್ತಾ ಇರ್ತಕ್ಕಂಥವರು, ಗಣಪತಿ ಆರಾಧನೆ ಮಾಡ್ತಾ ಇರ್ತಕ್ಕ ಇರತಕ್ಕಂಥವರಿಗೆ ಅತಿ ಉತ್ತಮವಾದ ಫಲ ಸಿಗುತ್ತೆ. ಇದನ್ನು ಮೀರಿ ಕೆಟ್ಟ ಫಲಗಳು ನಿಮಗೆ ಸಿಗ್ತಾ ಇದ್ರೆ ನಾಗಾರಾಧನೆಯ ಅಗತ್ಯ ಬರಬಹುದು. ಅದನ್ನು ಕ್ರಮಬದ್ಧವಾಗಿ ಮಾಡುವಂತಹ ಕ್ರಿಯೆಯನ್ನು ಮಾಡಿಕೊಳ್ಬೇಕಾಗತ್ತೆ. ಹೀಗೆ ಮಿತ್ರರೇ, ನಿಮ್ಮ ಜೀವನದಲ್ಲಿ ಈ ಫಾಲ್ಗುಣ ಮಾಸ ಕ್ರೋಧಿ ಸಂವತ್ಸರದ ಮೊದಲನ ಮಾಸ ಆಗಿ ಈ ಶೋಭಕೃತ್ ನಾಮ ಸಂವತ್ಸರದ ಕೊನೆಯ ಮಾಸವಾಗಿ ಕಂಡು ಬರ್ತಾ ಇದ್ದು, ಇದು ನಿಮ್ಮ ಸುವರ್ಣ ಮಾಸವಾಗಿ ಸುವರ್ಣ ಕಾಲವಾಗಿ ಪರಿಣಮಿಸಬೇಕು ಅಂತಾದರೆ ನೀವು ಅತಿ ಉತ್ತಮವಾದಂತಹ ಚಿಂತನೆಯನ್ನು, ಧನಾತ್ಮಕ ಚಿಂತನೆ ಮತ್ತು ಪ್ರಯತ್ನಗಳನ್ನು ಮಾಡಿದಾಗ, ಈ ಒಂದು ತಾಯಿ ತಂದೆ ನಮಸ್ಕಾರಾದಿಗಳನ್ನು ಮಾಡ್ತಾ ಮಾಡಿದಾಗ ಅದು ಅತಿ ಉತ್ತಮವಾದ ಫಲವಾಗಿ ಪರಿಣಮಿಸ್ತಾ ನಿಮ್ಮ ಜೀವನ ಸಂಪೂರ್ಣವಾಗಿ ಯಶಸ್ಸಾಗತ್ತೆ. ನಿಮ್ಮ ಜೀವನ ಸದಾ ಯಶಸ್ಸಿನ ಮಾರ್ಗದಲ್ಲಿ ಚಲಿಸುವಂತಾಗಲಿ. ಅಂತಹ ಉತ್ತಮವಾದಂತಹ ಮಾರ್ಗದರ್ಶಕರು ನಿಮಗೆ ಸದಾ ಸಿಗುವಂತಾಗಲಿ. ಎಲ್ಲ ಉತ್ತಮ ಮಾರ್ಗದರ್ಶನಕ್ಕೆ ಅದು ನಿಮ್ಮ ಯೋಗ ಮಾತ್ರ ಸಾಧ್ಯ. ಆದ್ದರಿಂದ ಆ ಉತ್ತಮ ಮಾರ್ಗದರ್ಶಕರು, ಉತ್ತಮರ ಆಶೀರ್ವಾದ ಬಲ ಹಾಗೂ ಸಹಾಯದ ಬಲ ಎಲ್ಲವೂ ಕೂಡ ನಿಮ್ಮದಾಗಲಿ. ಧನ್ಯವಾದಗಳು ಮಿತ್ರರೇ.